ಸೊ ಅದರಿಂದ ನಿಮ್ಮ ಸೇವೆ ಬಹಳ ಗಮನದಲ್ಲಿ ನಾವು ಇಟ್ಕೊಂಡಿದ್ದೇವೆ. ನಿಮ್ಗೆ ಗೌರವನ ಕೊಡಬೇಕು, ಜಿಲ್ಲಾ ಕಾಂಗ್ರೆಸ್ ಅವ್ರಿಗೆಲ್ಲ ಕೂಡ ಕೊಟ್ಟಿದ್ದೇವೆ. ನಿಮ್ಮಲ್ಲಿ ಹೊಸಬ್ರನ್ನ ತಯಾರು ಮಾಡಬೇಕು. ನಾವು ಮುಂದಕ್ಕೆ ಈಗ ಭಾರತ್ ಜೋಡೋ ಯಾತ್ರಾ ಸಂದರ್ಭದಲ್ಲಿ ಆ ಜಾಗದಲ್ಲಿ ಕೆಲವು ಜಾಗಗಳನ್ನ ಈಗಾಗಲೇ ನಾನು ನೋಡಿದ್ದೇನೆ, ಖರೀದಿ ಮಾಡಿಬಿಟ್ಟು ಈಗ ಮಂಗಳೂರಲ್ಲೂ ಕೂಡ ನಿನ್ನೆ ತಾನೇ ನಾನು ನಮ್ಮ ಭಂಡಾರಿ ಎಲ್ಲ ನಾನು ಮಾತಾಡೋದು, ಅಲ್ಲೊಂದು ಏಳೆಂಟು ಎಕರೆ, ಇಲ್ಲೊಂದು ಇನ್ನ ಈ ಭಾರತ್ ಜೋಡೋ ರಸ್ತೆಯಲ್ಲಿ ಒಂದು ಎಂಟು ಏಳೆಂಟು ಎಕರೆ ಗುರುತಿಸಿದ್ದೇನೆ. ಎಲ್ಲ ಮಾಡಿ ಅಲ್ಲೊಂದು ಟ್ರೈನಿಂಗ್ ಸೆಂಟರ್, ಪರ್ಮನೆಂಟ್ ಕಾಂಗ್ರೆಸ್ ಸೆಂಟರ್ದು ಡಿವಿಷನ್ ಒಂದೊಂದು ಸೆಂಟರ್ ಇರಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ ನಿಮ್ಗೆ ಅದರ ಜವಾಬ್ದಾರಿಯನ್ನು ನಾವು ವಹಿಸ್ತೇವೆ. ಎಕನಾಮಿಕಲಿ ಯಾವ ರೀತಿ ವರ್ಕ್ ಮಾಡಬೇಕು ಅನ್ನೋದು ಕೂಡ ಈಗ ನಾನು ಆಲೋಚನೆಯನ್ನು ನಾನು ಮಾಡ್ತಾ ಇದ್ದೇನೆ. ಈಗ ನೂರು ಕಾಂಗ್ರೆಸ್ ಕಚೇರಿಗಳನ್ನ ಕಟ್ಟಲಿಕ್ಕೆ, ಸ್ವಂತ ಕಚೇರಿ ಕಟ್ಟಲಿಕ್ಕೆ ಈಗಾಗಲೇ ಸಿದ್ಧತೆ ಕೂಡ ನಡೀತಾ ಇದೆ. ಸದ್ಯದಲ್ಲೇ ಡೇಟ್ ಕೂಡ ಎಲ್ಲ ಕೊಡ್ತಾರೆ. ಸೊ ಈ ಹಾಲ್ ಇದ್ರೆ ತಾನೇ ನಾವಿಲ್ಲಿ ಟ್ರೈನಿಂಗ್ ಕೊಡ್ತಾ ಇರೋದು. ಈ ಹಾಲಿಲ್ಲ ಅಂದ್ರೆ ಎಲ್ಲಿ ಟ್ರೈನಿಂಗ್ ಕೊಡಕ್ಕಾಗ್ತಿತ್ತು ನಾವು? ಇಲ್ಲಿ ಬಂದು ನಿಮ್ಮ ಹತ್ರ ಎಲ್ಲ ನಾವು ಮಾತಾಡಕ್ಕಾಗ್ತಿತ್ತು. ಯಾವುದೋ ಒಂದು ಛತ್ರದಲ್ಲೋ ಮತ್ತೊಂದೋ ಒಂದು ಚಿಕ್ಕ ಜಾಗದಲ್ಲಿ ನಾವು ಮಾಡ್ಬೇಕಾಯ್ತು. ನಾವು ಇದನ್ನೆಲ್ಲ ಬಹಳ ದೂರದ ಆಲೋಚನೆ ಇಟ್ಕೊಂಡು ಇವತ್ತು ನಾವು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಬಹುಶಃ ಹೊಸ ಬೆಳವಣಿಗೆ ನಾವು ರಾಷ್ಟ್ರದಲ್ಲಿ ನಮ್ಮ ಪಕ್ಷ ಈ ಮಟ್ಟಕ್ಕೆ ಬಂದ್ಮೇಲೆ ನಾವು ಬುದ್ಧಿ ಕಲಿತಾ ಇದೀವಿ. ಈಗ ಏನೇನ್ ಮಾಡಬೇಕು, ನಮ್ಮ ಪಿಲ್ಲರ್ಸ್ನ ಯಾವ ರೀತಿ ನಾವು ಬೆಳೆಸಬೇಕು ಅಂತೇಳಿ. ಅದಕ್ಕೆ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷಗಳಿಗೆ ಮುಂದೊಂದು ದಿನದಲ್ಲಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವ್ರನ್ನ ಕೂಡ ಈ ಚುನಾವಣೆಯ ಪದ್ಧತಿಯಲ್ಲಿ ಬಳಸ್ಕೊಳ್ಬೇಕು ಅನ್ನೋದು ಕೂಡ ಅವರ ಅಭಿಪ್ರಾಯ ಪಡಿಬೇಕು ಅಂತ ಕೂಡ ಒಂದು ಅಭಿಪ್ರಾಯ ಇದೆ. ಮೊನ್ನೆ ಘೋಷಣೆ ಮಾಡಿದ್ರು, ಅವರೇ ಬಂದು ಜಿಲ್ಲಾ ಮಟ್ಟದಲ್ಲಿ, ಇದು ರಾಜ್ಯ ಮಟ್ಟಕ್ಕೆ ಬಂದು ಜಿಲ್ಲಾ ಅಧ್ಯಕ್ಷಗಳನ್ನ ಕರೆದು ಅವರೇ ನೇರವಾಗಿ ಮಾತಾಡ್ತೀವಿ ಅಂತ ಕೂಡ ಈಗಾಗಲೇ ತಿಳಿಸಿದ್ದಾರೆ. ಅಲ್ಲೂ ಕೂಡ ದೆಹಲಿಯಲ್ಲಿ ಕರೆಸಿ ಈಗಾಗಲೇ ಮಾತುಕತೆಯನ್ನ ಮಾಡಿದ್ದಾರೆ. ಸೊ ತಮ್ಗೆ ಮಾನಸಿಕವಾದಂತ ಧೈರ್ಯ ಇರಬೇಕು. ನನಗೆ ವಿಶ್ವಾಸ ಇದೆ, I have confidence. ಯಾರು ಏನಾದ್ರು ಕೂತ್ಕೊಳ್ಳಿ, ಕೆಲವ್ರಿಗೆ ಅಯ್ಯೋ ನಾವು ಬರೋಕ್ಕಾಗೋದಿಲ್ಲ ಅಂತ ಕೆಲವ್ರು ಮನಸ್ಸು ಮಾತಾಡ್ತಾ ಇರ್ಬೋದು, ಕೆಲವು ಎಂ ಎಲ್ ಎಗಳಿಗೆ ನಮ್ಗೆ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅನ್ನೋದು. ಪ್ರತಿ ಕುಟುಂಬಕ್ಕೂ ಕೂಡ ಏನು ನಾವು ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಅಷ್ಟು ಕೊಡ್ತಾ ಇದ್ದೀವಿ, ಆರ್ಥಿಕವಾದಂತ ಡೆವಲಪ್ಮೆಂಟ್ ಅಲ್ವೇ ಅದು. ಅವರ ಬದುಕಿನಲ್ಲಿ ಏನು ನಾವು ಒಂದು ಜೀವ ಜೀವಕ್ಕೆ ಒಂದು ಶಕ್ತಿ ಕೊಡ್ತಾ ಇದೀವಿ ತಾನೆ, ಬದುಕಿದ್ರೆ ತಾನೆ ಏನು ಆರೋಗ್ಯಕರವಾಗಿ ಅವ್ರಿಗೆ ಆರ್ಥಿಕವಾದಂತ ಶಕ್ತಿ ಇದ್ರೆ ತಾನೆ, ಬದುಕಿದ್ರೆ ತಾನೆ ಮಿಕ್ಕಿದೆಲ್ಲ. ಸೊ ವೈಯಕ್ತಿಕವಾಗಿ ನಾವು ಅವನ್ನ ಬದುಕಿಸಂತ ಕೆಲಸ, ಕುಟುಂಬನ ಉಳಿಸುವಂತ ಕೆಲಸ ಇವತ್ತು ನಾವೆಲ್ಲ ಸೇರಿ ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೀವಿ.
ಸೊ ನಮ್ಮ ದೇಶಕ್ಕೆ, ನಮ್ಮ ಪಕ್ಷಕ್ಕೆ ಒಂದು ಆಧಾರ ಸ್ತಂಭ ನೀವು, ಆಧಾರ ಸ್ತಂಭ. ನೀವು ತಲೆ ಕೆಡಿಸ್ಕೊಳ್ಳೋದು ಬೇಡ, ನೀವು ಧೈರ್ಯವಾಗಿ ಮಾಡಿ. ನಾನು ಇನ್ನೊಂದು ರಾಮಚಂದ್ರ ಅವ್ರು ನಾನೊಂದು ಮಾತು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನೀವು ಒಂದು ಟೀಮ್ ಮಾಡಿ ಪ್ರತಿ ಜಿಲ್ಲೆಗೂ ಹೋಗಿ, ನೀವು ಸೇವಾದಳದವರಲ್ಲ, ಬೇರೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಹೆಣ್ಮಕ್ಳಿದ್ದಾರೆ, ಗಂಡು ಮಕ್ಳಿದ್ದಾರೆ, ಅವ್ರಿಗೆ ನೀವೇನು ಒಂದು ರೆಗ್ಯುಲರ್ ಈ ನಿಮ್ಮ ಪ್ರತಿ ಸಂದರ್ಭದಲ್ಲೂ ಕೂಡ ನೀವು ಅವ್ರಿಗೆ ಟ್ರೈನಿಂಗ್ ಕೊಡಬೇಕು. ಅವ್ರಿಗೆ ಏನು ಧ್ವಜ ಹೆಂಗ್ ರೀತಿ ಮಾಡಬೇಕು, ಬೇರೆ ರಾಷ್ಟ್ರಗೀತೆ ಯಾವ ರೀತಿ ಹೇಳ್ಬೇಕು, ರಾಷ್ಟ್ರ ಧ್ವಜದ ಬಗ್ಗೆ ಏನು ತಿಳುವಳಿಕೆ ಕೊಡಬೇಕು, ಸೇವಾ ವಂದೇ ಮಾತರಂ ಯಾವ ರೀತಿ ಆಡಬೇಕು, ಇದೆಲ್ಲ ಕೂಡ ನೀವು ಅವ್ರಿಗೆ ಬೇರೆಯವ್ರಿಗೆ ಟೇವೆ ಮಾಡಬೇಕು. ನೀವು ಅದ್ರ ಮಾನಿಟರ್ ಮಾಡಬೇಕು. ಆಗ ಅವ್ರಿಗೆ ಅದ್ರ ಬೆಲೆ ಏನು ಅಂತ ಗೊತ್ತಾಗ್ತದೆ. ರಾಷ್ಟ್ರ ಧ್ವಜಕ್ಕೆ ಏನು ಗೌರವ ಕೊಡಬೇಕು, ವಂದೇ ಮಾತರಂ ಏನ್ ಬೇಕು, ರಾಷ್ಟ್ರ ಇದನ್ನ ಏನೇನು ಕೆಲವು ವಿಚಾರಗಳಿದೆ, ನೀವೇನು ಪದ್ಧತಿ ಇಟ್ಕೊಂಡಿದ್ದೀರಿ, ಆಗ ನಿಮ್ಮ ಜೊತೆಗೆ ಅವ್ರು ಇನ್ವಾಲ್ವ್ ಆಗಕ್ಕೆ ಪ್ರಯತ್ನ ಪಡ್ತಾರೆ. ಆಗ ನೀವು ಬರೀ ನೀವು ಮಾತ್ರ ಸ್ಟೇಜ್ ಮೇಲೆ ಕೂತ್ಕೊಳ್ಳೋದಲ್ಲ, ಅವ್ರು ಬಂದು ಸ್ಟೇಜ್ ಮೇಲೆ ಇದನ್ನ ಮಾಡಬೇಕು. ಇದಕ್ಕೆ ನೀವು ನೀವು ನಾಲ್ಕು ಜನ ಇರಬೇಕು, ಅವರು ನಾಲ್ಕು ಜನ ಇರಬೇಕು. ಆ ಥರ ಮಿಕ್ಸ್ ಅಂಡ್ ಮ್ಯಾಚ್ ನೀವು ಶುರು ಮಾಡಿ. ಏಕೆಂದ್ರೆ ಈ leader is one create leaders, not followers. ಹಂಗೆ ಅವರು ಕೂಡ ಇಡಬೇಕು, ಅವರು ಕೂಡ ಈ ಪದ್ಧತಿಯನ್ನ ಅವರು ಉಳಿಸ್ಕೊಂಡು ಹೋಗ್ಬೇಕು. ಆ ಅದಕ್ಕೆ ತಾವೆಲ್ಲ ಕೂಡ ತಾವೆಲ್ಲ ತಯಾರು ಮಾಡಬೇಕು. ಸೊ ದೇಶದ ಭದ್ರತೆಗೋಸ್ಕರ ಹುಟ್ಟಂತ ಒಂದು ಸೇವಾದಳ ನಮ್ಮ ಈಗಾಗಲೇ ನೆಹರೂರವರಿಂದ ಪ್ರಾರಂಭ ಆಗಿ ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಇವತ್ತು ನಾವು ಈ ಅಧ್ಯಕ್ಷ ಸ್ಥಾನವನ್ನ ಈ ದೇಶದಲ್ಲಿ ಉಳಿಸ್ಕೊಂಡು ನಾವು ಬಂದಿದ್ದೇವೆ. ಸೊ ಈಗಾಗಲೇ ನಮ್ಮ ಜನರಲ್ ಸೆಕ್ರೆಟರಿ, ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ಹೇಳ್ದಂಗೆ ನಾನು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಯಾರ್ಯಾರಿಗೆ ಎಲ್ಲೆಲ್ಲಿ ಅಕಾಮಡೇಟ್ ಮಾಡಕ್ ಸಾಧ್ಯ ಅನ್ನೋದು ಕೂಡ ನಾನು ಗಮನದಲ್ಲಿ ಇಟ್ಕೊಂಡು ಅದ್ರ ಬಗ್ಗೆ ಆಲೋಚನೆಯನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಚಿಂತೆ ಮಾಡೋದು ಬೇಡ, ನಿಮ್ಮನ್ನ ಗುರುಸುವಂತ ಕೆಲಸ ಮಾಡ್ತೀವಿ. ನಿಮ್ಗೆ ಬಹಳ ಗೌರವ ಇಲ್ಲದೆ ಕೆಲವು ನಡ್ಕೊಳ್ಳುವಂತ ನಾಯಕರಿಗೂ ಕೂಡ ನಾನು ಗಮನಿಸಿದ್ದೇನೆ. ಅದಕ್ಕೆ ಸೂಕ್ತ ಕಾಲದಲ್ಲಿ ಸೂಕ್ತ ಸಂದೇಶವನ್ನು ಕಳಿಸುವಂತ ಕೆಲಸ ಕೂಡ ನಾವು ಮಾಡ್ತೇವೆ. ತಾವು ಚಿಂತೆ ಮಾಡೋದು ಬೇಡ. ತಾವು ಬೂತ್ ಮಟ್ಟಕ್ಕೆ ಈಗ ಸೇವಾದಳ ಈಗ ಸೋಷಿಯಲ್ ಮೀಡಿಯಾ ಶುರು ಮಾಡಿದ್ದೀರಿ. ಸೋಷಿಯಲ್ ಮೀಡಿಯಾಲು ನಿಮ್ಮಲ್ಲೂ ಕೂಡ ಒಂದೊಂದು ತಾಲೂಕಿಗೆ ಒಂದು ಐದೈದು ಜನ ತಯಾರು ಮಾಡಬೇಕು, ಅವ್ರು ಬೂತ್ ಮಟ್ಟಕ್ಕೆ ಹೋಗ್ಬೇಕು. ನಾನು ಯೂತ್ ಕಾಂಗ್ರೆಸ್ ಅವ್ರಿಗೆ ಹೇಳಿದ್ದೇನೆ, ಮಹಿಳಾ ಮಹಿಳಾ ಕಾಂಗ್ರೆಸ್ ಹೇಳಿದ್ದೇನೆ. ಈಗ ಡಿಜಿಟಲ್ ಯೂತ್ ಬಹಳ ದೊಡ್ಡದಾಗಿದೆ. ಇಲ್ಲಿ ಏನು ಈ ಕಾರ್ಯಕ್ರಮ ನಡೀತಾ ಇದೆ, ನೀವೆಲ್ಲ ಪ್ರತಿ ತಾಲೂಕು ಕೂಡ ಹೋಗ್ಬೇಕು, ವೈರಲ್ ಆಗ್ತಾ ಇರ್ಬೇಕು. ಒಳ್ಳೇದು ಮಾತಾಡಿರ್ಲಿ, ಏನೇ ಮಾತಾಡಿರ್ಲಿ, ಚರ್ಚೆ ಆಗ್ಲಿ, ತಪ್ಪೇನಿಲ್ಲ. ತಪ್ಪು ಮಾಡಿದಾಗ ನಾವೆಲ್ಲ ತಿದ್ಕೊಳ್ಳೋಣ. ಸೊ ಅದರಿಂದ ರೆಗ್ಯುಲರ್ ಆಗಿ ಕ್ಯಾಂಪ್ ಮಾಡಲಿಕ್ಕೆ ಈಗಾಗಲೇ ನಮ್ಮ ಪಕ್ಷದಲ್ಲಿ ನಾನು ಕೂಡ ಇದ್ರ ಬಗ್ಗೆ ಒಂದು ಒಳ್ಳೆ ಆಧಾರ ಸ್ತಂಭವನ್ನು ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದನೇ ಇವತ್ತು ಅನೇಕ ನಮ್ಮ ಪಕ್ಷದ ಆಸ್ತಿಗಳನ್ನ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ಸೊ ನನ್ನ ಅವಧಿಯಲ್ಲೇ ಈ ಟ್ರೈನಿಂಗ್ ಸೆಂಟರ್ಗೆ ಜಾಗಗಳನ್ನ ಗುರುತಿಸಿ ಅಲ್ಲಿ ಮುಂದಕ್ಕೆ ಒಂದು ಫೌಂಡೇಶನ್ಸ್ ಆಗುವಂತ ಕೆಲಸವನ್ನು ನಾನು ಮಾಡಲಿಕ್ಕೆ ಎಲ್ಲ ತಯಾರು ಕೂಡ ನಾನು ಮಾಡಿಕೊಂಡಿದ್ದೇನೆ. ಬಹುಶಃ ಈ ಒಂದು ನಮ್ಮ ಸರ್ಕಾರದ ಅವಧಿಯಲ್ಲಿ ಆ ಕೆಲಸ ಆಗ್ತದೆ. ಎರಡನೇದು, ಮತ್ತೆ ಈ ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರ ಬರ್ತದೆ, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ ಅಂತ ಮಾತನ್ನ ಹೇಳಿ ನಿಮ್ಮೆಲ್ಲರೂ ಕೂಡ ಶುಭ ಹಾರೈಸಿ I thank all the leaders, social media team who has come from all over the country. I wish you all the best. You are you should always think that you are the leaders. Don't.